ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ತಾಲೂಕಿನ ಮುದಕವಿ ಗ್ರಾಮದಲ್ಲಿ ಶ್ರೀ ಬನಶಂಕರಿ ದೇವಿ ಹಾಗೂ ನವಗ್ರಹಗಳ ನೂತನ ವಿಗ್ರಹಗಳ ಒಂದು ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಂಗವಾಗಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಮುದುಗು ಮುದಕವಿ ಗ್ರಾಮದಲ್ಲಿ ಜರುಗಿದವು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುಕ್ಷೇತ್ರ ಮುದಕವಿ ಗ್ರಾಮದಲ್ಲಿ ಶ್ರೀ ಬನಶಂಕರಿ ದೇವಿ ಹಾಗೂ ನವಗ್ರಹಗಳ ನೂತನ ವಿಗ್ರಹಗಳ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಶ್ರೀ ವೇದಮೂರ್ತಿ ರುದ್ರಮುನಿ ದೇವಾಂಗಮಠ ಸ್ವಾಮಿಗಳು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಸಕಲ ಹೋಮ ಹವನಗಳು, ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ನೂತನ ವಿಗ್ರಹಗಳ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಗ್ರಾಮದಾದ್ಯಂತ ಎಲ್ಲ ಮಹಿಳೆಯರು ಆರತಿ ಹಿಡಿದು ಶ್ರೀ ಬನಶಂಕರಿ ದೇವಸ್ಥಾನದಿಂದ ಬನಶಂಕರಿ ತಾಯಿಯ ಪಾದಗಟ್ಟೆಯವರೆಗೂ ಕಾಲ್ನಡಿಗೆಯಲ್ಲಿ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡರು. ತದನಂತರ ಪಲ್ಲಕ್ಕಿ ಉತ್ಸವದಲ್ಲಿ ಸಕಲ ವಾದ್ಯ ಮೇಳಗಳೊಂದಿಗೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ತದನಂತರ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂಥ ಸದ್ಭಕ್ತರಿಗೆ ಊರಿನ ಹಿರಿಯರು ಹಾಗೂ ಯುವಕರು ಸೇರಿ ಮಹಾಪ್ರಸಾದದ ವ್ಯವಸ್ಥೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಾಂಗ ಸಮಾಜದ ಮುಖಂಡರಾದ ಶ್ರೀಕಾಂತ್ ಹೊಸಮನಿ, ಸಂಕಪ್ಪ ಮುಗುಳಿ, ನೂರಂದಪ್ಪ ಕವಿಸಿದ್ನವರ್, ಮುತ್ತು ಮುಗುಳಿ, ಶಿವಾನಂದ ಮುಗುಳಿ, ರಾಚಪ್ಪ ಮುಗುಳಿ, ಪಾಂಡಪ್ಪ ಮುಗುಳಿ, ಜೀವಪ್ಪ ಕಡ್ಡಿ, ಶಂಕರ್ ಸುಟಗಲ್ ಹಾಗೂ ದೇವಾಂಗ ಸಮಾಜದ ಎಲ್ಲ ಬಂಧು ಬಾಂಧವರು ಮತ್ತು ಮುದಕವಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಯುವಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಆದಿಶಕ್ತಿ ಬನಶಂಕರಿ ಪಾದಗಳಿಗೆ ನಮಸ್ಕರಿಸಿ ಶ್ರೀ ಪೂಜ್ಯ ಗುರುಗಳಾದ ವೇದಮೂರ್ತಿ ಶ್ರೀ ರುದ್ರಮುನಿ ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ಇವತ್ತಿನ ಪ್ರತಿಷ್ಠ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಬನಶಂಕರಿ ಮೂರ್ತಿ ಮತ್ತು ನವಗ್ರಹ ಮೂರ್ತಿಗಳ ಪ್ರತಿ ಪ್ರಾಣ ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು. ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ಊರಿನ ಗ್ರಾಮಸ್ಥರು ಭೇದ ಭಾವ ಇಲ್ಲದೆ ಎಲ್ಲರೂ ಕಾರ್ಯಕ್ರಮದಲ್ಲಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಈ ಕಾರ್ಯ ಕಾರ್ಯಕ್ರಮವನ್ನು ವಹಿಸಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನನ್ನ ಸ್ನೇಹಿತರು ಹಾಗೂ ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ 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 ತಮ್ಮಂದಿರು ಇವರೆಲ್ಲರೂ ನನಗೆ ಸಹಪಾಠಿಗಳಾಗಿ ಕೆಲಸ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರೆಲ್ಲರಿಗೂ ನನ್ನ ತುಂಬ ಹೃದಯ ಕೃತಜ್ಞತೆಗಳು.
ಶಕ್ತಿ ಬನಶಂಕರಿ ದೇವಿಯ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಮುದಕವಿ ಗ್ರಾಮದ ಎಲ್ಲ ಹಿರಿಯರೇ, ತಾಯಂದಿರೇ ಹಾಗೂ ಯುವ ಮಿತ್ರರೇ, ಕಳೆದ ಸಾಕಷ್ಟು ದಿನಗಳಿಂದ ಈ ಒಂದು ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೆಸಬೇಕು ಅಂತೇಳಿ ಈ ಗ್ರಾಮದ ಹಿರಿಯರು ಮತ್ತು ಯುವಕರು ಪರಿಶ್ರಮ ಪಟ್ಟು ಏನು ಯೋಜನೆಯನ್ನು ಹಾಕೊಂಡಿದ್ರು, ಆ ಯೋಜನೆ ಫಲಪ್ರದವಾಗುವಂತಹ ದಿನ ಇಂದು. ಯಾಕಂದ್ರೆ ಇವತ್ತಿನ ದಿವಸ ಆ ಜಗನ್ಮಾತೆ ತನ್ನ ಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಂಡು ಭಕ್ತರಿಗೆ ಇಷ್ಟಾರ್ಥಗಳನ್ನು ನೀಡುವಂತಹ ಒಂದು ಶುಭ ಗಳಿಗೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಾವುದೇ ಒಂದು ಮೂರ್ತಿಯನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಂದ್ರೆ ಅದಕ್ಕೆ ಹಿಂದೆ ವೈದಿಕಾಗಮ ವಿಧಿಗಳ ಅನುಗುಣವಾಗಿ ಸಾಕಷ್ಟು ಪೂಜಾ ವಿಧಾನಗಳಿರ್ತವೆ. ಉದಾಹರಣೆಗೆ ಜಲಾದಿವಾಸ, ಧಾನ್ಯಾದಿವಾಸ, ಪುಷ್ಪಾದಿವಾಸ, ಶಯನವಾಸ, ಹೀಗೆ ನಾನಾ ವಿಧದ ಆವಾಸಗಳಲ್ಲಿ ಜಗನ್ಮಾತೆಯನ್ನ ಪ್ರತಿಷ್ಠಾಪಿಸಿ ಕೊನೆಗೆ ಆಕೆಯ ಮೂಲ ಸ್ಥಾನದಲ್ಲಿ ಆ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಪ್ರತಿಷ್ಠಾಪನೆ ಮಾಡಿ ಪ್ರಾಣ ಪ್ರತಿಷ್ಠಾಪನಾ ಮಾಡಿ ಹೋಮವನ್ನು ಮಾಡುವುದರ ಮುಖಾಂತರ ಈ ಒಂದು ವೈದಿಕಾಗಮ ಕಾರ್ಯಕ್ರಮಗಳು ಸಂಪನ್ನಗೊಳ್ತವೆ. ಹಾಗೆ ನವಗ್ರಹ ಮೂರ್ತಿಗಳಿಗೂ ಕೂಡ ಅದೇ ರೀತಿ ಆಚರಣೆಗಳು ಕಂಡು ಬರ್ತವೆ. ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕು ಅಂತಂದ್ರೆ ಬಹಳ ಉತ್ಸಾಹಿ ಯುವಕರು ಮತ್ತು ಹಿರಿಯರು ಬೇಕಾಗ್ತದೆ. ಕಳೆದ ಮೂರ್ನಾಲ್ಕು ತಿಂಗಳಿಂದ ಹಿರಿಯರು ನನ್ನ ಸಂಪರ್ಕದಲ್ಲಿದ್ದಾಗ ನನಗೆ ಕಂಡಿದ್ದೇನು ಅಂದ್ರೆ, ಸಾಕಷ್ಟು ಉತ್ಸಾಹಭರಿತವಾಗಿರ್ತಕ್ಕಂಥ ಹಿರಿಯರು, ಉತ್ಸಾಹಭರಿತವಾಗಿರ್ತಕ್ಕಂಥ ಯುವಕರು, ತಾಯಂದಿರು ಸಾಕಷ್ಟು ಕೆಲಸ ಕಾರ್ಯಗಳನ್ನ, ಮನೆಯ ಕಾರ್ಯಗಳನ್ನ ಬದಿಗೊತ್ತಿ ಸಮಾಜ ಕಾರ್ಯ ನನ್ನದು ಅಂತ ಹೇಳಿ ಭಾವಿಸಿ ಈ ಕಾರ್ಯಕ್ರಮವನ್ನು ಮಾಡಿದ್ದರಿಂದ ಈ ಒಂದು ಯಶಸ್ವಿ ಆಗಲಿಕ್ಕೆ ಕಾರಣ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಗುರುವಾರದಿಂದ ಕಾರ್ಯಕ್ರಮ ಪ್ರಾರಂಭವಾಗಿ ಶುಕ್ರವಾರದಂದು ಜಗನ್ಮಾತೆಯ ಮೂರ್ತಿಯ ಮೆರವಣಿಗೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ತಾಯಲ್ಲ ತಾಯಂದಿರೆಲ್ಲರೂ ಒಂದು ಕಳಸಾರತಿ ಕುಂಭದೊಂದಿಗೆ, ನಾನಾ ವಿಧದ ಮಂಗಳ ವಾದ್ಯಗಳೊಂದಿಗೆ, ಪಲ್ಲಕ್ಕಿ ಉತ್ಸವಗಳೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಗೊಳಿಸಿದರು. ಆ ಕಾರ್ಯಕ್ರಮ ದಿನವೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪ್ರಸಾದ ವಿತರಣೆ ಕಾರ್ಯಕ್ರಮ ಹಾಗೆ ಧಾರ್ಮಿಕ ಕಾರ್ಯಕ್ರಮಗಳ ಮುಖಾಂತರ ಇವತ್ತಿಗೆ ಐದನೇ ದಿನದಲ್ಲಿ ಆ ಜಗನ್ಮಾತೆಯ ಪ್ರತಿಷ್ಠಾಪನೆ ಹಾಗೂ ಸರ್ವ ಭಕ್ತಾದಿಗಳಿಗೂ ಕೂಡ ಮಹಾಪ್ರಸಾದದ ವಿತರಣೆ ಕಾರ್ಯಕ್ರಮ ಏನಿವಾಗ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳಿಗೂ ಸ್ಫೂರ್ತಿ, ಪ್ರೇರಣಾ ಶಕ್ತಿ ಇದ್ರೆ ಅದು ಜಗನ್ಮಾತೆ ಬನಶಂಕರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಜಗನ್ಮಾತೆ ತನ್ನ ಕಾರ್ಯಗಳನ್ನ ನಮ್ಮೆಲ್ಲರ ಮುಖಾಂತರ ಮಾಡಿಸಿಕೊಳ್ತಾಳೆ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಮಾತಿನಂತೆ ಜಗನ್ಮಾತೆ ತನ್ನ ಕಾರ್ಯಗಳನ್ನ ನಮ್ಮಿಂದ ಮಾಡಿಸ್ಕೊಳ್ತಿರ್ತಾಳ. ಆ ಭಾಗದಲ್ಲಿ ಈ ಊರಿನ ಎಲ್ಲ ಹಿರಿಯರು, ಯುವಕರು, ತಾಯಂದಿರು ಅಷ್ಟು ಎಲ್ಲ, ಯಾಕಂದ್ರೆ ಒಂದು ಸಮಾಜದ ಕಾರ್ಯಕ್ರಮ ಆಗ್ಬೇಕಾದ್ರೆ ಬಹಳ ಪರಿಶ್ರಮ ಬೇಕಾಗ್ತದೆ, ತ್ಯಾಗ ಬೇಕಾಗ್ತದೆ, ಸೇವೆ ಮನೋಭಾವ ಬೇಕಾಗ್ತದೆ. ಈ ಎಲ್ಲ ಗುಣಗಳು ಈ ಸಮಾಜದಲ್ಲಿ. ಯಾಕಂದ್ರೆ ಐವತ್ತು ಕುಟುಂಬಗಳಿರ್ತಕ್ಕಂಥ ಸಮಾಜ ಬಹಳ ಸಣ್ಣ ಕುಟುಂಬ, ಸಣ್ಣ ಸಮಾಜ ಆದ್ರೂ ಕೂಡ ಇಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡುವುದರ ಮುಖಾಂತರ ನಾವು ಕೂಡ ಈ ಒಂದು ಸಮಾಜಕ್ಕೆ ಪ್ರೇರಣೆ ನೀಡಬಲ್ಲೆವು ಅಂತಕ್ಕಂಥ ಶಕ್ತಿಯನ್ನ ಮುದುಕವಿಯ ದೇವಾಂಗ ಸಮಾಜ ತೋರಿಸಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸಂಕಲ್ಪ ಅವ್ನು ಸಂಕಲ್ಪ ಸಂಕಲ್ಪ ಕರಿ ಅಲ್ಲಿ.
ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಕೂಡ ಭಾಗಿಯಾಗಿರ್ತಕ್ಕಂಥ ಎಲ್ಲಾ ಭಕ್ತರಿಗೂ ಕೂಡ ಜಗನ್ಮಾತೆ ಒಳ್ಳೆಯದನ್ನ ಮಾಡಲಿ. ಯಾಕಂದ್ರೆ ಈ ಊರಿನಲ್ಲಿರ್ತಕ್ಕಂಥದ್ದು ಒಂದೇ ಸಮಾಜ ಅಂತಲ್ಲ, ಸಾಕಷ್ಟು ವಿಧದ ಎಲ್ಲ ಜನಾಂಗದ ಭಕ್ತರು ಕೂಡ ಜಗನ್ಮಾತೆಗೆ ಭಕ್ತರೇ ಆಗಿರೋದ್ರಿಂದ ಎಲ್ಲಾ ಜನಾಂಗದ ಭಕ್ತರನ್ನು ಕರೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸಿರ್ತಕ್ಕಂತಹ ಮುದಕವಿ ದೇವಾಂಗ ಸಮಾಜದ ಪಾತ್ರ ಇವತ್ತಿನ ಸ್ಮರಣೀಯವಾದದ್ದು ಹಾಗೂ ಸ್ತುತ್ಯಾರ್ಹವಾದದ್ದು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ. ಪ್ರತಿ ವರ್ಷವೂ ಕೂಡ ಆ ಜಗನ್ಮಾತೆಯ ಉತ್ಸವಗಳು ಹೀಗೆ ನಡೆದು ಸಾಮಾಜಿಕ ಜಾಗೃತಿ, ಧಾರ್ಮಿಕ ಜಾಗೃತಿ, ಸಾಂಸ್ಕೃತಿಕ ಜಾಗೃತಿಗಳನ್ನ ಮೂಡಿಸುವಂತಹ ಕೆಲಸವನ್ನ ಮಾಡಲಿ. ಯಾಕಂದ್ರೆ ನೈತಿಕವಾಗಿರ್ತಕ್ಕಂಥ ಶಿಕ್ಷಣವನ್ನ ಕೊಡ್ತಕ್ಕಂಥ ಕೇಂದ್ರಗಳಾಗಿ ದೇವಸ್ಥಾನಗಳು ಪರಿವರ್ತನೆ ಆಗ್ಬೇಕಾಗಿದೆ. ಇವತ್ತಿನ ದಿವಸ ಶಾಲೆಗಳಲ್ಲಿ ಶಿಕ್ಷಣ ಪ್ರಮಾಣ ನಮಗೆ ಸಿಗ್ತಾ ಇಲ್ಲ, ಬರೀ ಅಂಕಗಳನ್ನ ಗಳಿಸುವ ಶಿಕ್ಷಣ ಸಿಗ್ತಾ ಇದೆ. ದೇವಸ್ಥಾನಗಳು ಏನ್ ಮಾಡ್ಬೇಕಾಗಿದೆ ಅಂದ್ರೆ ಸಾಂಸ್ಕೃತಿಕ, ಧಾರ್ಮಿಕ, ನೈತಿಕ ಶಿಕ್ಷಣವನ್ನ ಕೊಡುವ ಕೆಲಸಗಳನ್ನ ಮಾಡುವುದು ಹೇಗೆ ಅಂದ್ರೆ ಕಾರ್ಯಕ್ರಮಗಳನ್ನ ಆಯೋಜಿಸುವುದರ ಮುಖಾಂತರ ನಾನಾ ವಿಧದ ಕೆಲಸಗಳನ್ನ ಆಯೋಜಿಸಿ ಎಲ್ಲ ಸಮಾಜಗಳಿಗೂ ಸ್ಫೂರ್ತಿಯಾಗಿ ಮುದಕವಿಯ ಸಮಾಜ ಕೆಲಸ ಮಾಡಲಿ ಅಂತಕ್ಕಂಥ ಶುಭಾಶಯದ ನುಡಿಗಳೊಂದಿಗೆ ನನ್ನ ಎರಡು ಮಾತಿಗೆ ವಿರಾಮ.